ಮಗ, ನಿಂಗಿಷ್ಟ ಅಂತ ಹೇಳಿ ಮಸಾಲೆ ದೋಸೆ ಮಾಡಿದ್ದೀನಿ ಕಣವ, ಒಸಿ ಒಸಿ ತಿನ್ಬಿಡವ. ಅಳಬೇಡ, ಸಮಾಧಾನ ಮಾಡ್ಕೊ. ನಿಮ್ಮ ಅಪ್ಪಾಜಿ ಹೋಗೋದಲ್ಲ, ಅಳಿಯಂದ್ರಿಗೆ ಏನು ಆಗಿರಕ್ಕಿಲ್ಲ ಕಣವ. ತಿನ್ನು, ಒಸಿ ತಿನ್ನವ್ವ. ಇಷ್ಟೊತ್ತಾದ್ರುವ ಏನು ತಿಂದಂಗೆ ಇರಬಾರ್ದು ಕಣವ, ತಿನ್ನವ. ಅಳಿಯಂದ್ರಿಗೆ ಏನು ಆಗಿರಕ್ಕಿಲ್ಲ, ಬರ್ತಾರೆ. ಹಂಗೆಲ್ಲ ಅಳಬಾರ್ದು ಕಣವ. ತಿನ್ನವ ಸುಷ್ಮಾ, ತಿನ್ನವ ಮಗ. ಅಯ್ಯೋ ಹೋಗವ್ವ, ನನ್ಗೆ ಅಂತದು ಬೇಡ. ನಾನು ಈಗಲೇ ಅವ್ರನ್ನ ನೋಡ್ಬೇಕು ಕಣವ. ಅವ್ವ, ನಂಗೆ ರಮೇಶ್ ಅವ್ರನ್ನ ನೋಡ್ಬೇಕು ಕಣವ. ಅಪ್ಪಾಜಿ ಯಾಕೆ ಇನ್ನೂ ಈಟ ತಾರು ಬರ್ಲಿಲ್ಲ? ಮಗ ಸುಷ್ಮಾ, ಆಟ ಮಾಡ್ಬೇಡ ಕಣವ. ಇವಾಗ ಒಸಿ ತಿನ್ಕೋ, ಅಪ್ಪಾಜಿ ಹೋಗೋದಲ್ವಾ, ಗೌಡ್ರು ಹೋಗೋರು ತಾನೆ, ಕರ್ಕ ಬರ್ತಾರೆ. ಅಳಿಯಂದ್ರಿಗೆ ಏನು ಆಗಿರಾಕಿಲ್ಲ ಕಣವ, ಬರ್ತಾರೆ. ಮಳೆ ಅಲ್ವೇ, ಅಲ್ಲೆಲ್ಲಾರು ನಿಂತಿರ್ತಾರೆ ಕಣವ. ಮಳೆ ನಿಂತ್ನಾಗ ಬರ್ತಾರೆ ಸುಮ್ ತಡಿ. ಮಳೆ ನೋಡು ಇಲ್ಲಿ ಜೋರಾಗಿ ಹೋಯ್ತಾ ಇದೆ, ನಿಂಗೂ ಗೊತ್ತಿಲ್ವಾ? ಹೇಳವ, ನೀನು ಹಂಗದಿಕಂತ ಹೊಟ್ಟೆ ಹಸ್ಕಡೆ ಇದ್ರೆ ಮಗ ಏನಾಗ್ಬೇಕು ಹೊಟ್ಟೆಗೆ? ಹೇಳು, ಹೊಟ್ಟೆಲಿರೋ ಮಗಿನ ಕತೆ ಏನ್ ಹೇಳು. ನೀನು ತಾಯಿಯಾದವಳು, ನೀನು ಈ ತರ ಎಲ್ಲ ಮಾಡ್ಬಾರ್ದು ಕಣವ. ಪಾಪ ಅಲ್ವೇ ಅದು, ಹೊಟ್ಟೆಗೆ ಏನು ಮಾಡಿದ್ಯಾ ಕಂದಮ್ಮ ಅದು ಹೊಟ್ಟೆ ಒಳಗೆ. ನಮ್ಮವ್ವ ಊಟ ಮಾಡಿಸಿದಂತ ಪಾಪ ಕೊರಗ್ತಾ ಇರ್ತದೆ ಅದು. ಪಾಪ ಕಣವ, ಒಸಿ ಒಸಿ ತಿನ್ನು. ಆಸೆಯಿಂದ ಮಾಡಿಸ್ಕೊಂಡಿದ್ಯಾ ಮಸಾಲೆ ದೋಸೆ? ತಿನ್ನವ. ಅಳಿಯಂದ್ರೆ ಬತ್ತಾರೆ ಕಣವ, ಎಲ್ಲೂ ಹೋಗಕ್ಕಿಲ್ಲ ನಿನ್ ಗಂಡ. ನೀನ್ ಒಳ್ಳೆ ಗಾಬರಿ ಆಯ್ತಪ್ಪ ನೀನ್ ಸುಮ್ನೆ. ತಿನ್ನವ ಮಗ, ತಿನ್ನು. ಹೂ ಕಣೆ ಸುಷ್ಮಾ, ಗುಂಡಜ್ಜಿ ಹೇಳ್ತಾ ಇದ್ವೆ, ಮಳೆ ಅನ್ಬಿಟ್ಟು ಅಲ್ಲೆಲ್ಲಾರು ನಿಂತಿರ್ತಾರೋ ಏನೋ. ನಿಮ್ಮ ಅಪ್ಪಾಜಿ ಹೋಗೋದಲ್ವ ನೋಡ್ಕೊ ಬರಕ್ಕೆ. ಏನು ಅಲ್ಲ, ನಿಮ್ಮೂರಿಂದ ಈ ಊರಿಗೆ ಎಷ್ಟವ ದೂರ ಆಗ್ಬಿಟ್ಟತು. ಎಲ್ಲಾರು ಇದ್ರು ದಾರಿಯಾಗಿ ಇರ್ಲೇಬೇಕು. ಅಪ್ಪಾಜಿ ಕರ್ಕೊ ಬರ್ತಾರೆ ತಕೊಳವ, ಏನೂ ಆಗಿರಕ್ಕಿಲ್ಲ ಕಣೆ. ಯಾಕೆ ಹಿಂಗ್ ಅಳ್ತಿದ್ಯಾ ಒಂದೇ ಸಮನೆ? ಮಗ ಒಸಿ ತಿನ್ನು, ತಿನ್ಬಿಡು. ಅಳಿಯಂದ್ರು ಬತ್ತಾರ ಕಣವ, ಒಸಿ ಒಸಿ ತಿನ್ನು. ನಂಗ್ ಬ್ಯಾಡ ಅಂದ್ರೆ ಬ್ಯಾಡ ಅವ, ನಿಂಗೆ ಯಾಕೆ ಅರ್ಥ ಆಯ್ತಿಲ್ಲ? ನನ್ನ ಅವ್ರು ನೋಡಿದ್ರೆ ನಾನು ಏನು ತಿನ್ನಲ್ಲ, ಏನು ಕುಡಿಯಲ್ಲ ಕಣವ. ನನ್ಗೆ ಹೊಟ್ಟೆನೂ ಹಸಿತಿಲ್ಲ, ನನ್ಗೆ ಏನು ಬೇಡ ಕಣವ. ನಿನ್ನ ಅಳಿಯನ್ನ ನೋಡೋವರೆಗೂ ನನ್ ಒಂದ್ ತುತ್ತುನು ನನ್ ಬಾಯಿಗೆ ಇಕ್ಕಕ್ಕಿಲ್ಲ ಅಷ್ಟೇಯ. ನೀನ್ ಸುಮ್ಮನೆ ತಕೊಂಡ್ ಹೋಗು, ನನ್ಗೆ ಯಾವ ಮಸಾಲೆ ದೋಸೆನೂ ಬೇಡ, ಎಂತದು ಬೇಡ. ನನ್ ಮೊದ್ಲು ನನ್ ಗಂಡನ್ ನೋಡ್ಬೇಕು ಅಷ್ಟೇಯ. ಅವ್ವ ನೀನ್ ಸುಮ್ಕಿರ್, ನಾನೇ ಹೋಗಿ ನೋಡ್ಕೊ ಬರ್ತೀನಿ. ಅಪ್ಪಾಜಿ ಯಾಕೋ ಈಟ ತರ ಬರ್ಲಿಲ್ಲ, ನನ್ ಬಿಡ್ರಿ, ನಾನೇ ಹೋಗಿ ನೋಡ್ಕೊ ಬರ್ತೀನಿ. ಮಗ ಯೋನ್ ಹಿಂಗ್ ಮಾತಾಡ್ತಿದ್ದಿ? ನಾನು ಒಳ್ಳೆ ಮಾತಿಂದ ಹೇಳಿದ್ರೆ ಹಂಗೆ ನಿನ್ಗೆ. ಓ, ಇವಳ ಹೋದಳಂತೆ, ಈ ಹೊಟ್ಟೆ ಹಾಕೊಂಡು ಹೋಗ್ಬೇಕಂತೆ ಇವಳು. ಹಾ, ಊಯ ಮಳೆಯಾಗೆ. ಹಾ, ಅಲ್ಲೆಲ್ಲಾರು ಜಾರ್ಗಿರ್ ಬಿದ್ರೆ ಏನ್ ಗತಿ? ಸುಮ್ ಕೂತ್ಕೊಳ್ಳೆ. ಅಲ್ಲ, ನಿಂಗೆ ನಿಧಾನವಾಗಿ ಹೇಳಿದ್ರೆ ಅರ್ಥ ಆಗಕ್ಕಿಲ್ವಾ? ಹಾ, ತಿನ್ಬೇಡ ಬಿಡು, ಬೇಡ ಅಂದ್ರೆ ಬೇಡ, ತಿನ್ನೋದೇನ್ ಬೇಡ. ಅಲ್ಲ, ನೀನೇ ಹೋಯ್ತೀನಿ ಅಂತೀಯಲ್ಲ ಈ ಪರಿಸ್ಥಿತಿ ಆಗೆ. ಸುಮ್ಮನೆ ಇರು, ಬರ್ತಾರೆ ಅಂದ್ರೆ ಬರ್ತಾರೆ. ನೀನ್ ಹೆಂಗೆ ತಂಗ್ ಸಮಾಧಾನ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಇವಳು ಹೋಯ್ತಾಳಂತೆ ಇವಳು.
ಶಾಂತ, ಸುಮ್ನಿರಮ್ಮಿ. ಯಾಕಮ್ಮಿ, ಮೊದ್ಲ ಮಗ ಗಾಬರಿ ಆಗದೆ, ನೀನ್ ಬೇರೆ ಈ ತರ ಎಲ್ಲ ಗದ್ರತಿದ್ಯಲ್ಲ. ಶಾಂತ, ಏನಾಗದೆ ನಿನ್ಗೆ? ಮತ್ತೆ ನೀನೇ ನೋಡ್ಗುಂಡವ, ಯೋನು ಎಷ್ಟು ಆಟ ಮಾಡ್ತಾವಳೆ ಅಂತೀನಿ. ಆ? ಅಲ್ಲ, ಅಳಿಯಂದ್ರಿಗೆ ಯೋನು ಆಗಿರಕ್ಕಿಲ್ಲ ಅಂತ ಹೇಳ್ತಾ ಇದೀನಿ ತಾನೆ. ಇವ್ರು ಹೋಗೋರ್ ತಾನೆ, ಅವ್ರ ಅಪ್ಪಾಜಿ ಹೋಗೋರಲ್ಲ, ನೋಡ್ಕೊ ಬರ್ತಾರೆ. ಆ? ಅಲ್ಲಿವರೆಗೂ ಒಸಿ ತಿನ್ನೆ ಅಂದ್ರೆ ತಿಂತಿಲ್ಲ. ಹೋಗಿ ತಿನ್ನೋದ್ ಬೇಡ. ಎಲ್ಲ ಯೋನ್ ಮಾತಾಡ್ತಾಳೆ ನೋಡ್ರಿ ಇವಳು. ಆ? ಮಳೆ ಹಂಗ್ ಹೋಯ್ತಾ ಇದೆ ಆಚೆ ಕಡೆ, ಇವಳ ಹೋಯ್ತಾಳಂತೆ. ಈ ಹೊಟ್ಟೆ ಹಾಕೊಂಡು ಹೋಯ್ತಾಳಂತೆ. ನೋಡ್ಗುಂಡವ, ಏನ್ ಮಾತಾಡ್ತಾವಳೆ ನೋಡಿ. ನನ್ಗಂತೂ ತಲೆ ಕೆಟ್ಟೋಗದೆ. ಮಗ ಸುಷ್ಮಾ, ಏನವ ಏನು ಅಂತ ಮಾತಾಡ್ತಿದ್ಯಾ? ಅಲ್ಲ ಕಣವ, ಈ ಪರಿಸ್ಥಿತಿ ಅದ್ಗೆ ನೀನು ಆಚೆ ಹೋಗಕ್ಕಾಗತ್ತೆ? ಆ? ಮಳೆ ಹೆಂಗ್ ಹೋಯ್ತಾ ಇದೆ? ಸುಮ್ಕಿರವ, ಆ? ಸಮಾಧಾನ ಮಾಡ್ಕೊ, ಅಪ್ಪಾಜಿ ಇನ್ನೇನ್ ಬಂದ್ಬಿಡ್ತಾರೆ. ಇಲ್ಲ ಕಣ್ಗುಂಡಜ್ಜಿ, ಅಪ್ಪಾಜಿನೂ ಇನ್ನೂ ಬಂದಿಲ್ಲ. ನಾನು ಒಂದ್ ಚೌಕಿತ ನೋಡ್ಕೊಂಡ್ ಬರ್ತಾ ಇದ್ದೆ. ಹೇಳೋದ್ ಅರ್ಥ ಆಯ್ತಾ ಇಲ್ವಾ ಸುಷ್ಮಾ ನಿಂಗೆ? ಆ? ಸುಮ್ ಕೂತ್ಕೊ ಅಂದ್ರೆ ಸುಮ್ ಕೂತ್ಕೋಬೇಕು.
ಶಾಂತಕಯ್ಯ, ಶಾಂತಕಯ್ಯ, ಇದ್ದೀರಾ ಮನ್ಯಾಗೆ ಯಾರಾರ? ಶಾಂತಕಯ್ಯ!
ಯಾರೋ ಬಂದವ್ರೆ, ತಡಿ ನೋಡ್ಕೊ ಬರ್ತೀನಿ. ಮಗ ಸುಮ್ಕಿರು, ಅಳ್ಬೇಡ. ಅಳಿಯಂದ್ರಿಗೇನು ಆಗಿರ್ಕಿಲ್ಲ. ಯಾರೋ ಕರಿತಾವ್ರ ಕಣವ, ಇರು ನೋಡ್ಕೊ ಬರ್ತೀನಿ. ಗುಂಡಜ್ಜಿ, ಹೊಸಿ ಇವಳನ್ನ ನೀನ್ ಸಮಾಧಾನ ಮಾಡ್ತಿರು. ಯಾರು ಬಂದವ್ರೆ ನೋಡ್ಕೊ ಬರ್ತೀನಿ ತಡಿ. ಹ್ಞೂ ಕಣವ, ಅದ್ ಯಾರು ಕರಿತಾವ್ರೆ ನೋಡೋಗು. ನಾನು ಇವಳು ನೋಡ್ಕೋತೀನಿ, ಹೋಗವ. ಓ ಮಾದೇವಣ್ಣ, ನೀವಾ? ಯೋನಣ್ಣ, ಇವ್ರ ಮನೆ ತಕ್ಕ ಇಲ್ಲ ಕಣಣ್ಣ, ಆಚೆಗೆ ಹೋಗವ್ರೆ. ಏನ್ ಹೇಳಿ?
ಅಯ್ಯೋ, ಏನೋ ಆಚೆಗೆ ಹೋಗೋರ ಗೌಡ್ರು? ಅಲ್ಕಣವ, ನಿಮ್ಗೆ ಗೊತ್ತಿಲ್ವೇ ವಿಷಯ?
ಏನಣ್ಣ, ಏನು ಏನ್ ವಿಷಯ? ಏನು ಗೊತ್ತಿತ್ತಿಲ್ಲ. ಯಾಕೆ ಹಿಂಗ್ ಗಾಬರಿ ಆಗಿದ್ದೀರಿ? ಏನ್ ಹೇಳಿ. ಮಗ ಸುಷ್ಮಾ, ಹೊಸೆ ಹೊಸಿ ತಿನ್ನವ. ಬೇಡ ಕಣ್ಗುಂಡಜ್ಜಿ, ತಡಿ, ಯಾರು ಬಂದವ್ರೆ? ಏನೋ ಗಾಬರಿಯಾಗಿ ಮಾತಾಡ್ತದೆ ಅವಯ್ಯ, ಏನ್ ಕೇಳಿಸ್ಕೊಳ್ಳೋಣ ತಡಿ. ಏನಾಯ್ತು ಮಾಧವಣ್ಣ, ಯಾಕೆ ಹಿಂಗ್ ಗಾಬರಿ ಆಗಿದ್ದೀರಿ?
ಅದು ಗೌಡ್ರು ಬೇರೆ ಇಲ್ಲ ಅಂತೀರಿ. ಶಾಂತಕಯ್ಯ, ನಿಮ್ಗೆ ಹೆಂಗೆ ಹೇಳನೆ ಅದು ಅದು
ಅಯ್ಯೋ, ಅದ್ಯಾಕೆ ಮಾಧವಣ್ಣ ಈಟೊಂದು ಗಾಬರಿ ಮಾಡ್ಕೊಂಡಿದ್ದೀರಿ? ಅದೇನ್ ವಿಷಯ ಅಂತ ಹೇಳಿ. ಯಾಕೆ, ಏನಾಯ್ತು?
ಅದು ಶಾಂತಕಯ್ಯ, ಅದು ನಿಮ್ಮ ಅಳಿಯಂದ್ರು ಬರ್ಬೇಕಾದ್ರೆ ಅಲ್ಲಿ ಕೆರೆ ತುಂಬೋಗೋದಲ್ಲ, ಅಲ್ಲಿ ಕಾಲ್ ಜಾರಿ.
ಗುಂಡಜ್ಜಿ, ಗುಂಡಜ್ಜಿ, ಏನೋ ಹೇಳ್ತಾ ಇದೆ ಮಾಧವಣ್ಣ, ನೋಡ್ ಕೇಳಿಸ್ಕೊಂಡ. ಇವರು ಕೆರೆಯಾಗೆ ಅದೇನೋ ಕಾಲ್ ಜಾರಿ ಅಂತೆಲ್ಲ ಹೇಳ್ತಾ ಇದೆ. ಗುಂಡಜ್ಜಿ, ಗುಂಡಜ್ಜಿ. ಮಗ, ಮಗ, ಗಾಬರಿ ಆಗ್ಬೇಡ ಕಣವ. ತಡಿ, ಇನ್ನು ಏನ್ ಹೇಳ್ತಾರೆ ಕೇಳಿಸ್ಕೊಳಮ್ಮ. ತಡಿಯಮ್ಮ, ಪೂರ ಹೇಳಿ ಇರು. ಏನಮ್ಮ, ಗಾಬರಿ ಆಗ್ಬೇಡ, ತಡಿಯಮ್ಮ. ಅಯ್ಯೋ ಮಾಧವಣ್ಣ, ಏನ್ ಹೇಳ್ತಿದ್ದೀರಿ ನೀವು? ನಮ್ಮ ಅಳಿಯಂದ್ರಿಗೆ ಏನಾಯ್ತು? ಆ, ಹೇಳ್ರಿ ಹೇಳ್ರಿ ಮಾಧವಣ್ಣ, ಏನಾಯ್ತು ಅಳಿಯಂದ್ರಿಗೆ? ಎಲ್ಲಿ ಎಲ್ಲವ್ರು ಅವ್ರೀಗ?
ಅದೇ ಸಂತಕಯ್ಯ, ನಿಮ್ಮ ಅಳಿಯಂದ್ರು ನಿಮ್ಮ ಮನೆಗೆ ಅಂತ ಬರ್ತಿದ್ರೋ ಏನೋ ಪಾಪ. ಅಲ್ಲಿ ಕೆರೆ ತುಂಬಿರೋದು ಅವ್ರಿಗೆ ಗೊತ್ತಿಲ್ಲ. ಕೆರೆ ತುಂಬಿ ಕಟ್ಟೆ ಹೊಡೆದು ಹೊತ್ತಿಗೆ ನೀರು ರೋಡ್ನಾಗೆಲ್ಲ ನಿಂತ್ಬಿಟ್ಟದೆ. ಮಳೆ ಬೇರೆ ಒಂದೇ ಸಮ ತುರ್ತಾಯ್ತಲ್ಲ, ಗಾಡಿ ಸ್ಕಿಡ್ಡಾಗಿ ನೀವು ಮಳಿಯಂದ್ರು ಕೆರೆಗೆ ಹತ್ರ ಬಿದ್ದೋಗಿದ್ರು. ಅಷ್ಟೊತ್ತಿಗೆ ಸುಬ್ಬ ಅವನಲ್ಲ, ಸುಬ್ಬಣ್ಣ, ಅದೇ ಗಾಡಿಯೆಲ್ಲ ರಿಪೇರಿ ಮಾಡಲ್ವೇ, ಅವಯ್ಯ ಪಾಪ ಮೇಲೆತ್ತಿದ್ದ. ಅದಕ್ಕೆ ನನಗೆ ಗಾಬರಿ ಆಗಿ ಓಡೋಡಿ ಬಂದೆ, ಗೌಡ್ರವ್ರ ತಿಳಿಸುಮ ಅಂತ. ನಿಮ್ಮ ಅಳಿಯಂದ್ರೆ ಏನಾಗಿಲ್ಲ, ಬರ್ರಿ.
ಏನು ಹೌದಾ? ಹಂಗಾರೆ ನಮ್ಮ ಅಳಿಯಂದ್ರಿಗೆ ಏನೂ ಆಗಿಲ್ಲ ತಾನೆ? ಹಂಗಾರೆ ನಮ್ಮ ಮನೆಯಪ್ಪನು ಅಳಿಯಂದ್ರನ್ನೇ ಹುಡ್ಕೊಂಡು ಹೋಗೋರು ಕಣಪ್ಪ, ಈಟತಾರು ಬರ್ಲಿಲ್ಲ ಅಂತ. ಹಂಗಾರೆ ಅವ್ರು ಇವಾಗ ಅಷ್ಟೊತ್ತಿಗೆ ಅಲ್ಲಿ ಹೋಗಿರ್ತಾರೋ ಏನೋ. ನಡಿಯಪ್ಪ ಮದವಣ, ನೀನೋಸಿ ಹೋಗಿ ಕರ್ಕೊಬರೋಗಪ್ಪ. ನನ್ನ ಮಗಳು ಬಸ್ರಿ ಬೇರೆ, ಅವಳು ಗಾಬರಿ ಆಗ್ಬಿಡ್ತಾಳೆ. ತಡಿ ಬರ್ತೀನಿ ನಾನು ನಿನ್ನಿಂದಯ. ಹೋಗಪ್ಪ, ನೀನೋಸಿ ನೋಡ್ತಾ ಇರು.
ಏನೋ ಗೌಡ್ರು ಅಲ್ಲೇ ಹೋಗವ್ರ? ಸರಿ ಹಂಗಾರೆ ನಾನು ಈಗಲೇ ಗೌಡ್ರ ಜೊತೆ ಹೋಯ್ತೀನಿ ತಡೀರಿ. ಅಲ್ಲಿ ಏನಾಗೋದೋ ಏನೋ. ಅಷ್ಟೇ ನಾನು ನೋಡಿದ್ದು. ಅವಯ್ಯ ಸುಬ್ಬಣ್ಣ ಮೇಲೆ ಹತ್ತುತ್ತಿದ್ದ, ಅಷ್ಟೊತ್ತಿಗೆ ನಿಮ್ಗೆ ತಿಳಿಸುವಂತ ಓಡೋಡ್ ಬಂದೆ. ಹಂಗಾರೆ ಗೌಡ್ರು ಇಷ್ಟೊತ್ತಿಗೆ ಅಲ್ಲಿ ಹೋಗಿರ್ತಾರೆ ಅನ್ಸುತ್ತೆ. ಬರ್ತೀನಿ ತಡೀರಿ, ನಾನು ಹೋಗಿ ನೋಡ್ತೀನಿ.
ಕಣ್ ಮದೇವಣ, ಬಿರ್ನೆ ಹೋಗು, ಹೋಗಪ್ಪ. ಗುಂಡಜ್ಜಿ, ಗುಂಡಜ್ಜಿ ಕೇಳಿಸ್ಕೊಂಡ? ನಾನು ನಿಂಗೆ ಹೇಳಿಲ್ವಾ ಇವ್ರಿಗೆ ಏನೋ ಆಗದೆ ಅಂತ? ನಾನು ನಿಂಗೆ ಹೇಳಿಲ್ವಾ? ನಂಗೆ ಗೊತ್ತಿತ್ತು ಇಂಥದ್ದು ಏನೋ ಒಂದು ಅನಾಹುತ ಆಗಿರ್ತದೆ ಅಂತ. ಅದಕ್ಕೆ ಗುಂಡಜ್ಜಿ ನಾನು ಈಗಲೇ ಅವ್ರು ನೋಡ್ಬೇಕು ಅಂತ ಹೇಳೋದು. ನನ್ ಬಿಡು ಗುಂಡಜ್ಜಿ, ನಾನು ಹೋಗ್ಬೇಕು, ನನ್ನ ಮನೆಯವ್ರು ನೋಡ್ಬೇಕು ಗುಂಡಜ್ಜಿ, ನಾನು ಈಗಲೇ ಹೋಯ್ತೀನಿ. ಮಗ, ಮಗ, ಸಮಾಧಾನ ಮಾಡ್ಕೊಳವ. ಅಳಿಯದಕ್ಕೆ ಏನೂ ಆಗಿಲ್ಲ ಅಂತ ಹೇಳಿದ್ನಲ್ಲ ಯಪ್ಪ, ಸಮಾಧಾನ ಮಾಡ್ಕೋ. ಇಲ್ಲ ಇಲ್ಲ, ನಾನು ಈಗಲೇ ಅವ್ರು ನೋಡ್ಬೇಕು, ನಾನು ಇವಾಗೆ ಒಂಟೆ, ನಾನು ಕ್ಷಣನೂ ಇಲ್ಲಿರಕ್ಕಿಲ್ಲ. ಮಗ, ಮಗ ಸುಷ್ಮಾ, ಯಾಕವ ಯಾಕವ? ಅವ ಸುಮ್ಕಿರ್ ನೀನು, ನಾನು ಈಗ ಯಾವ ನೋಡ್ಬೇಕು ಕಣವ. ನಾನು ಕೇಳಿಸ್ಕೊಂಡೆ ಮಾದೇವಣ್ಣ ಮಾತಾಡ್ತಿದ್ದಿದ್ದೆಲ್ಲ. ಅವರು ಕೆರೆ ಹತ್ರ ಏನೋ ಜಾರ್ ಬಿದ್ಬಿಟ್ರಂತೆ. ಅವ ನಾನು ಈಗ ಅವ್ರು ನೋಡ್ಬೇಕು ಕಣವ. ಅವ ಒಂದ್ ಮಾತು ತಿಳ್ಕೊ, ಅವ್ರೇನಾದ್ರೂ ಅವ್ರಿಗೇನಾರ ಆದ್ರೆ ನಾನ್ ಮಾತ್ರ ಬದುಕಿರೋಗಿಲ್ಲ ಕಣವ. ಅವ್ವ, ಅಮ್ಮ. ಮಗ, ಮಗ ಸುಷ್ಮಾ, ಸಮಾಧಾನ ಮಾಡ್ಕೊಳವ, ಅವ್ರಿಗೆ ಏನೂ ಆಗಿಲ್ಲ ಕಣವ. ಹೇಳುದಲ್ಲ ಮಾದೇವಣ್ಣ, ಸುಬ್ಬಣ್ಣ ಕಾಪಾಡುನೆ ಅಂತ. ನಿಮ್ಮ ಅಪ್ಪಾಜಿ ಬರ್ತಾರೆ ಕಣವ, ಕರ್ಕೊ ಬರ್ತಿದ್ದೆ. ಅಳಿಯಂದ್ರಿಗೆ ಏನೂ ಆಗಕ್ಕಿಲ್ಲ, ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೋ. ಅಯ್ಯೋ ಇಲ್ಲ ಇಲ್ಲ ಇಲ್ಲ, ನಾನು ಈಗಲೇ ಯಾರು ನೋಡ್ಬೇಕು, ನಾನು ಈಗ ಹೊಂಟೀನಿ, ನೀವ್ ಯಾರು ಬರ್ಬೇಡ್ರಿ, ನೀವೆಲ್ಲ ಇಲ್ಲೇ ಇರ್ರಿ, ನಾನು ಈಗಲೇ ಹೋಯ್ತೀನಿ. ಮಗ ಸುಷ್ಮಾ ಬರ್ತಾರೆ ಕಣವ, ಆಚೆ ಜೋರ್ ಮಳೆ ಸುರಿತಾದೆ, ಸಮಾಧಾನ ಮಾಡ್ಕೊಳವ, ಬರ್ತಾರೆ. ಅಳಿಯಂದ್ರಿಗೆ ಏನೂ ಆಗಕ್ಕಿಲ್ಲ, ಬರ್ತಾರೆ ಕಣವ, ಸುಮ್ಕಿರು. ಆ ಆ ಅವ್ವ, ಅಮ್ಮ ಹೊಟ್ಟೆ, ಅವ್ವ ಯಾಕೋ ಹೊಟ್ಟೆ ಸಾನೆ ನೋವ್ತದೆ ಕಣವ. ಅವ್ವ, ಅಮ್ಮ, ನಾನು ಇವಾಗ ಅವ್ರು ನೋಡ್ಬೇಕು ಕಣವ. ಅಮ್ಮ, ಶಾಂತ, ಶಾಂತ, ಮಗಿಗೆ ಹೆರಿಗೆ ನೋವು ಕಾಣಿಸ್ಕೊಂಡೋಯ್ತೋ ಏನೋ ಕಣವ.
ಏನು ಹೆರಿಗೆ ನೋವ? ಅಯ್ಯೋ ದೇವ್ರೆ, ಏನಪ್ಪ ಮಾಡೋದೀಗ?
ಅಮ್ಮ, ಹೊಟ್ಟೆ ನೋವು ಅವ್ವ.
ಆಚ್ ಕಡೆ ಬೇರೆ ಈಟೊಂದು ಮಳೆ ಸುರಿತಾ ಇದೆ. ಗುಂಡವ, ಏನ್ ಮಾಡೋದೀಗ? ಮಗ ಸುಷ್ಮಾ, ಬಾರವ ಬಾ, ಇಲ್ಲ ಮನಿಕ ಬಾರವ ಬಾ. ಅಯ್ಯೋ, ಇವ್ರು ಬೇರೆ ಮನೇಲಿಲ್ಲ, ಅಳಿಯಂದ್ರು ಬೇರೆ ಅಲ್ಲಿ ಏನಾಗೈತೋ ಏನೋ. ಅಳಿಯಂದ್ರು ನೋಡ್ಕೊ ಬರ್ತೀನಿ ಅಂತ ಹೋದವ್ರು ಈಟ ತನಕ ಬರ್ಲಿಲ್ಲ. ಮಾದೇವಣ್ಣ ಬೇರೆ ಏನೋ ಹೇಳ್ದ, ಏನ್ ಮಾಡ್ಲಿ ಈಗ? ಮಗಿಗ್ ಬೇರೆ ಹೆರಿಗೆ ನೋವು ಅಂತ ಇವ್ರೆ ಹೇಳ್ತಿದ್ಯಲ್ಲ ಗುಂಡವ, ನನ್ಗೆ ಏನ್ ಮಾಡ್ಬೇಕು ತೋಚ್ತಾ ಇಲ್ಲ ಗುಂಡವ. ನೀನೇ ಏನಾದ್ರು ಮಾಡ್ಬೇಕನ್ ಗುಂಡವ. ಮಗ ಬಾರವ, ಬಾ ಇಲ್ಲಿ ಮಂಚದ ಮೇಲೆ ಮಲಕ ಬಾರವ.
ಅವ್ವ, ಅಮ್ಮ, ನನ್ನ ಕೈಲಿ ಆಯ್ತಿಲ್ಲ. ಅವ್ವ, ಅಮ್ಮ, ನಾನು ಸತ್ತೆ. ಅವ್ವ, ನನ್ನ ಕೈಲಿ ಆಯ್ತಿಲ್ಲ ಕಣವ್ವ. ಅವ್ವ, ಅವ್ವ, ಹೊಟ್ಟೆ ನೋವು, ಅವ್ವ, ನನ್ನ ಕೈಲಿ ಆಯ್ತಿಲ್ಲ.
ಮಗ ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ.
ಗುಂಡಜ್ಜಿ, ಗುಂಡಜ್ಜಿ, ನನ್ನ ಕೈಲಿ ತಡಿಯಕ್ ಆಯ್ತಿಲ್ಲ ಗುಂಡಜ್ಜಿ. ಅಯ್ಯೋ ದೇವ್ರೆ, ಅಯ್ಯೋ ಕಾಪಾಡಪ್ಪ ಗುಂಡಜ್ಜಿ. ನಾನು ಇವಾಗ ಅವ್ರನ್ನ ನೋಡ್ಬೇಕು ಗುಂಡಜ್ಜಿ. ನಂಗೆ ಹೊಟ್ಟೆ ಬೇರೆ ನೋವು ತಡಿಯಕ್ ಆಗ್ತಿಲ್ಲ. ಇವ್ರು ಬೇರೆ ಎಲ್ಲ ಹೋಗೋರು, ಅಪ್ಪಾಜಿ ಬೇರೆ ಇನ್ನೂ ಬಂದಿಲ್ಲ ಗುಂಡಜ್ಜಿ. ಅವ್ವ ಹೋಗವ್ವ, ಬೇಗ ಕರ್ಕೊಂಬ ಇವ್ರನ್ನ. ಅಯ್ಯೋ ಗುಂಡಜ್ಜಿ, ನಾನ್ ಸತ್ತೆ.
ಮಗ ಸುಷ್ಮಾ, ಸಮಾಧಾನ ಮಾಡ್ಕೊಳವ, ಇನ್ನೊಂದ್ ಸ್ವಲ್ಪ ಹೊತ್ತು ಕರ್ಕೊಂಬರ್ಬಿಡ್ತೀನಿ. ನಾನು ಈಗಲೇ ಹೋಗಿ ಡಾಕ್ಟರ್ ಅವರೇನೋ ಇಲ್ಲಿಗೆ ಕರ್ಕೊಬರ್ತೀನಿ. ಗುಂಡವ ವಸಿ ನೋಡ್ಕೊತಾ ಇರು, ನಾನು ಈಗಲೇ ಹೋಗಿ ಡಾಕ್ಟರ್ ಬಂದು ಕರ್ಕೊಬರ್ತೀನಿ.
ಹ್ಞೂ ಕಣ್ ಶಾಂತ, ಹೋಗು ಹೋಗು. ನಾನು ಅಷ್ಟೊತ್ತಿಗೆ ಬಿಸಿನೀರು ಇಕ್ಕಿರ್ತೀನಿ, ಬಿಸಿನೀರು ಇಕ್ಬಿಟ್ಟು ಹೋಗುವ. ನನ್ನ ಮಗಿ ನೋಡ್ಕೊತಾ ಇರ್ತೀನಿ, ನೀನು ಹೋಗವ. ಹೋಗಿ ಬಿರಿನ ಹೋಗಿ ಡಾಕ್ಟ್ರಪ್ಪನ ಕರ್ಕೊಬ. ಹಂಗೆ ಹೋಯ್ತಾ ಲಕ್ಷ್ಮಣ ಕರ್ದೋಗು, ಹೋಗವ.
ಹ್ಞೂ ಸರಿ ಕಣ್ಗುಂಡವ, ಮಗಿನ್ ತವೀರು, ನಾನು ಈಗಲೇ ಹೋಗಿ ಲಕ್ಷ್ಮಣನ್ ಕಳಿಸ್ಬಿಟ್ಟು ನಾನು ಹೋಗಿ ಡಾಕ್ಟರ್ ಬಂದು ಕರ್ಕೊಬರ್ತೀನಿ.
ಅಯ್ಯೋ ದೇವ್ರೆ, ಇದೇನಪ್ಪ ನಿನ್ ಪರೀಕ್ಷೆ? ಅಯ್ಯೋ, ಆಚೆ ಕಡೆ ಮಳೆ, ಈಟೊಂದು ಮಳೆ ಬರ್ತಾ ಇದೆ. ಮಗಿನ ಆಸ್ಪತ್ರೆಗೆ ಕರ್ಕೊಂಡೋಗು ಅಂದ್ರು ಆಯ್ತಿಲ್ಲ. ದೇವ್ರೆ, ಮಗ ಸಮಾಧಾನ ಮಾಡ್ಕೊಳವ. ಹೊಸಿ ಹೊಸಿ ತಡ್ಕೊ. ನಿಮ್ಮವ್ವ ಹೋಗೋಳೆ, ಡಾಕ್ಟರ್ ಮುಂದೆ ಕರ್ಕೊ ಬರ್ತಾಳಂತೆ. ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ. ಆಯ್ತಿಲ್ಲ ಕಣ್ ಗುಂಡಜ್ಜಿ, ನನ್ ಕೈಲ ಆಯ್ತಿಲ್ಲ. ನಾನು ಈಗಲೇ ಅವರು ನೋಡ್ಬೇಕು. ಅಯ್ಯೋ, ನನ್ ಹೊಟ್ಟೆ ಬೇರೆ ತುಂಬಾ ನೋವ್ತಾ ಇದೆ ಕಣ್ ಗುಂಡಜ್ಜಿ, ನನ್ ಕೈಲಿ ತಡಿಯಕ್ಕೆ ಆಯ್ತಿಲ್ಲ. ಯಾರಿಗೆ ನೋವು ಅಂದ್ರೆ ಹಂಗೆ ಕಣವ, ಹೊಸಿ ತಡ್ಕೊ, ಹೊಸಿ ತಡ್ಕೊಳವ.